Hanumantha.
Hanumantha.
ನನ್ನ ಹೆಸರು ಬರ್ದ್ ಬಿಡೋದನ್ನ ಇವ ಏನ್ ಕೇಳಲ್ ಬಿಡು, ಬಾಯಿ ಸತ್ತವದನಂತ.
BiggBoss season 11 ಆರಂಭವಾಗಿ ಕೆಲ ವಾರಗಳೇ ಕಳೆದಿದೆ. ಆರಂಭದಿಂದಲೂ ಒಂದಲ್ಲ ಒಂದು ಕಾರಣಕ್ಕೆ ಈ ಎಪಿಸೋಡ್ ಸದ್ದು ಮಾಡ್ತಿದೆ. ಅದರಲ್ಲೂ ವೀಕೆಂಡ್ ಬಂತು ಅಂದ್ರೆ ಯಾರು ಈ ವಾರ ಎಲಿಮಿನೇಟ್ ಆಗ್ತಿದ್ದಾರೆ ಎಂಬ ಟೆನ್ಷನ್ ಹೆಚ್ಚಾಗುತ್ತೆ. ಯಾರು ಈ ವಾರ BiggBoss ಮನೆಯಿಂದ ಹೊರ ಹೋಗುತ್ತಾರೆ ಎಂಬ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲೂ ಕಾಡ್ತಿದೆ. BiggBoss Kannada season 11 ಶೋನಲ್ಲಿ ಈ ವಾರ ಒಟ್ಟು 7 ಮಂದಿ ನಾಮಿನೇಟ್ ಆಗಿದ್ರು. ಅವರಲ್ಲಿ ಯಾರ ಆಟ ಅಂತ್ಯ ಆಗಲಿದೆ ಎಂಬ ಕೌತುಕ ಇತ್ತು. ಅಂತಿಮವಾಗಿ ಎಲ್ಲರೂ ಸೇಫ್ ಆಗಿದ್ರು. ಆದರೆ ಕೊನೆಯಲ್ಲಿ ಉಳಿದುಕೊಂಡಿದ್ದ ಭವ್ಯ ಮತ್ತು ಧನ್ರಾಜ್ ಅವರಿಗೂ ಒಂದು ಸರ್ಪ್ರೈಸ್ ಕಾದಿತ್ತು. ಡೇಂಜರ್ ಝೋನ್ನಲ್ಲಿ ಇದ್ದ ಧನ್ರಾಜ್ ಮತ್ತು ಭವ್ಯ ಅವರ ಪೈಕಿ ಧನ್ರಾಜ್ ಸೇಫ್ ಆದ್ರು. ಭವ್ಯ ಅವರು ಲಗೇಜ್ ಪ್ಯಾಕ್ ಮಾಡಿಕೊಂಡು ಮುಖ್ಯ ದ್ವಾರದ ಕಡೆಗೆ ಬರಬೇಕಾಯ್ತು. elimination ನಲ್ಲಿ ಭವ್ಯ ಹೆಸರು ಬರುತ್ತದೆ ಎಂದು ಬಹುತೇಕರು ಊಹಿಸಿರ್ಲಿಲ್ಲ. ಹಾಗಾಗಿ ಐಶ್ವರ್ಯ, ಶಿಶಿರ್, Trivikram ಮುಂತಾದವರು ಸಿಕ್ಕಾಪಟ್ಟೆ ಇಮೋಷನಲ್ ಆದ್ರು. ಇನ್ನೇನು ಭವ್ಯ ಅವರು BiggBoss ಮನೆಯಿಂದ ಹೊರಗೆ ಬರಬೇಕು ಎಂಬಷ್ಟರಲ್ಲಿ ಒಂದು ಟ್ವಿಸ್ಟ್ ನೀಡಲಾಯಿತು. ದೊಡ್ಡ ಮನೆಯ ಬಾಗಿಲು ಓಪನ್ ಆಗಲೇ ಇಲ್ಲ. ಭವ್ಯ ಅವರೇ ಈ ವಾರ ಈ ಮನೆಯಲ್ಲಿ ನಿಮ್ಮ ಪಯಣ ಮುಂದುವರಿಯುತ್ತೆ ಎಂದು BiggBoss ಘೋಷಿಸಿದ್ರು. ಇನ್ನೇನು ಹೊರಗೆ ಹೋಗಿ ಫ್ಯಾಮಿಲಿಯವರನ್ನ ನೋಡಬೇಕು ಎಂದುಕೊಂಡಿದ್ದ ಭವ್ಯಗೆ BiggBoss ಹೇಳಿದ ಮಾತು ಕೇಳಿ ಅಚ್ಚರಿಯಾಗಿದೆ. ಭವ್ಯ ಎಲಿಮಿನೇಟ್ ಆಗಿಲ್ಲ ಎಂಬುದು ಗೊತ್ತಾದ ಬಳಿಕ ಇನ್ನುಳಿದ ಸ್ಪರ್ಧಿಗಳು ಬಂದು ವಿಶ್ ಮಾಡಿದ್ರು. ಈ ವಾರ ವೋಟಿಂಗ್ ಲೈನ್ಸ್ ಇರುವುದಿಲ್ಲ ಎಂದು ವೀಕ್ಷಕರಿಗೆ ಮೊದಲೇ ತಿಳಿಸಲಾಗಿತ್ತು. ಆದರೆ BiggBoss ಮನೆಯ ಒಳಗೆ ಇರುವ ಸ್ಪರ್ಧಿಗಳಿಗೆ ಈ ವಿಷಯ ತಿಳಿದಿರಲಿಲ್ಲ. ಹಾಗಾಗಿ ಅವರಿಗೆ ಎಂದಿನಂತೆ ಟೆನ್ಷನ್ ಇತ್ತು. ಆದರೆ ಈ ವಾರ elimination ಇಲ್ಲ ಎಂದು ತಿಳಿದ ಬಳಿಕ ಎಲ್ಲರೂ ನಿಟ್ಟುಸಿರು ಬಿಟ್ಟು ಖುಷಿಯಾದರು. ಇನ್ನು ಪ್ರತಿ ಸೀಸನ್ನಲ್ಲೂ BiggBoss ಮನೆಗೆ ಕಾಮಿಡಿ ಕಲಾವಿದರು ಬರ್ತಾರೆ. ಈ ಬಾರಿ ಅದರ ಕೊರತೆ ಆಗಬಹುದೇನೋ ಎನಿಸಿತ್ತು. ಯೂಟ್ಯೂಬ್ ಮೂಲಕ ಖ್ಯಾತಿ ಪಡೆದಿದ್ದ ಧನ್ರಾಜ್ ಅವರು BiggBoss Kannada 11ನೇ ಶೋಗೆ ಬಂದಿದ್ದರೂ ಕೂಡ ಅವರು ಯಾರೋ ಅಷ್ಟೇನೂ ಕಾಮಿಡಿ ಮಾಡಿರಲಿಲ್ಲ. ಆದರೆ ಅವರ ಜೊತೆ ಹನುಮಂತ ಅವರು ಕೈ ಜೋಡಿಸಿದ ಬಳಿಕ ಕಾಮಿಡಿ ಕಿಕ್ ಶುರುವಾಗಿದೆ. ಹನುಮಂತ ಹಾಗೂ ಧನ್ರಾಜ್ ಅವರು ಸಾಧ್ಯವಾದಷ್ಟು ಸಮಯ ಒಟ್ಟಿಗೆ ಕಳೀತಾರೆ. ಆ ಬಗ್ಗೆ ಭಾನುವಾರದ ಸಂಚಿಕೆಯಲ್ಲಿ ಸುದೀಪ್ ಅವರು ಮಾತನಾಡಿದ್ದಾರೆ. ಇನ್ನು ಧನ್ರಾಜ್ ಅವರಿಗೆ ಹನುಮನ ಜೊತೆಗಿನ ಸ್ನೇಹ ಕೆಲವೊಮ್ಮೆ ಮುಳುವಾಗುತ್ತೆ. ಹನುಮಂತನನ್ನ ಬಿಟ್ಟರೆ ಬೇರೆ ಯಾರ ಜೊತೆಗೂ ಧನ್ರಾಜ್ ಅವರು ಹೆಚ್ಚು ಬೆರೆಯುವುದಿಲ್ಲ ಎಂದು ಕೆಲವರು ನಾಮಿನೇಷನ್ಗೆ ಕಾರಣ ನೀಡಿದ್ದುಂಟು. ಹಾಗಂದ ಮಾತ್ರಕ್ಕೆ ಅವರಿಬ್ಬರ ಬಂಧ ಕಡಿಮೆ ಆಗಿಲ್ಲ. ಅಲ್ಲದೆ ಹನುಮಂತ ಅವರು ನಾಮಿನೇಷನ್ ವಿಚಾರದಲ್ಲಿ ಯಾವುದೇ ಮುಲಾಜು ಇಟ್ಟುಕೊಳ್ಳುವವರಲ್ಲ. ಆ ಗುಣ ಎಲ್ಲರಿಗೂ ಇಷ್ಟ ಆಗಿದೆ. ಇನ್ನು ಭಾನುವಾರದ ಎಪಿಸೋಡ್ನಲ್ಲಿ ಹನುಮಂತ ಮತ್ತು ಧನ್ರಾಜ್ ಅವರು ಸಿನಿಮಾದ ಡೈಲಾಗ್ಗಳನ್ನ ಹೇಳಿಯೂ ಎಲ್ಲರನ್ನ ರಂಜಿಸಿದ್ದಾರೆ. ಇನ್ನು ಹನುಮಂತ ಅವರ ಗರ್ಲ್ ಫ್ರೆಂಡ್ ಬಗ್ಗೆಯೂ ಪ್ರಸ್ತಾಪ ಆಯಿತು. ಪ್ರೇಯಸಿಯ ಅಂದವನ್ನ ಹನುಮಂತ ವರ್ಣಿಸಿದ್ರು. ಅದನ್ನ ಕೇಳಿಸಿಕೊಂಡು ಗೋಲ್ಡ್ ಸುರೇಶ್ ಚಿತ್ರ ಬಿಡಿಸಿದ್ರು. ಆ ಚಿತ್ರವನ್ನ ಕಂಡು hanumantu ಹೌಹಾರಿದ್ರು. ಬಳಿಕ ಗೌತಮಿ ಬರೆದ ಚಿತ್ರ hanumantu ಅವರಿಗೆ ಸ್ವಲ್ಪ ಸಮಾಧಾನ ತರಿಸಿತು. ಒಟ್ನಲ್ಲಿ ಭಾನುವಾರದ ಎಪಿಸೋಡಲ್ಲಿ ಧನ್ರಾಜ್ ಹಾಗೂ hanumantu ಹೈಲೈಟ್ ಆದ್ರು. ಇನ್ನು BiggBoss ಮನೆಯಲ್ಲಿ ನಿತ್ಯ ಹೊಸ ಹೊಸ ಟ್ವಿಸ್ಟ್ ನೀಡಲಾಗ್ತಿದೆ. BiggBoss ಮನೆಯಲ್ಲಿ ಹನುಮಂತ ಅವರು ಮಿಂಚ್ತಿದ್ದಾರೆ. ಅವರ ಜೊತೆ ಇರೋದು ಅಂದ್ರೆ ಅದು ಸ್ವಲ್ಪವೇ ಕಷ್ಟವೇ ಸರಿ. ಈ ವಾರ ಗೌತಮಿಗೆ ಜೊತೆಯಾಗಿದ್ದಾರೆ. ಅದರ ಪ್ರೋಮೋ ಗಮನ ಸೆಳೆದಿದೆ. ಈ ವಾರ ಮತ್ತೆ ಜೋಡಿ ಟಾಸ್ಕ್ ನಡೆಯಲಿದೆ.